Hi friends, ಎಲ್ಲರಿಗೂ ನಮಸ್ಕಾರ. ನಾವು ಇವತ್ತು ಮಾಡುವ ರೆಸಿಪಿ ಒಂದು ಸೂಪರ್ ಆಗಿರುವಂತಹ ಜೀರಿಗೆ ಮತ್ತು ಮೆಣಸಿನ Rasam ಅಥವಾ ಸಾಂಬಾರು ಅಂತ ಕೂಡ ಕರೀತಾರೆ. ಬಟ್ ಇದು ಮಾಡೋದು ತುಂಬ ಈಸಿ. ನಮ್ಮ ಗಂಟ್ಲು ನೋವಿದ್ದಾಗ, ಹುಷಾರಿಲ್ದಿರೋವಾಗ, ಕೆಮ್ಮು ನೆಗಡಿ ಶೀತ ಇದ್ದಾಗ ಇದೊಂದು ಸರಿ ಮಾಡ್ಕೊಂಡು ತಿನ್ನಿ. ಇದು ಒಳ್ಳೆ ಜೀರ್ಣಶಕ್ತಿ ಕೊಡುತ್ತೆ ಮತ್ತು ಇದರಿಂದ ಒಳ್ಳೆ ಬೆನ್ ಹೆಲ್ತ್ ಬೆನಿಫಿಟ್ಸ್ ಕೂಡ ಇರುತ್ತೆ. ಸೊ ಇದು ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಬೆಳ್ಳುಳ್ಳಿ ಒಂದು ನಾಲ್ಕೈದು, ಒನ್ ಟೀ ಸ್ಪೂನು ಕಾಳು ಮೆಣಸು ತೊಗೊಂಡಿದ್ದೀವಿ. ಯಾವ ಟೀ ಸ್ಪೂನ್ ಕಾಳು ಮೆಣಸು ತೊಗೊಂಡಿವೋ ಅದೇ ಟೀ ಸ್ಪೂನು ಜೀರಿಗೆನೂ ಸಮ ತೊಗೋಬೇಕು, ಎರಡು ಈಕ್ವಲ್ ಆಗಿರಬೇಕು. ಒಂದು ಮೂರು ನಾಲ್ಕು ಒಣಮೆಣ್ಸಿನ್ಕಾಯಿನ ತೊಗೊಂಡು ಇಟ್ಕೊಂಡಿದ್ದೀನಿ. ಇವಾಗ ಒಂದು ಟೊಮೊಟೊನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ಇದು ಟೊಮೊಟೊನ ನಾನು ಇವಾಗಲೇ ಬ್ಲೆಂಡ್ ಮಾಡಲ್ಲ. ಟೊಮೊಟೊ ತೆಗೆದುಬಿಟ್ಟು ಈ ಮಿಕ್ಕಿರೋ ಬೆಳ್ಳುಳ್ಳಿ, ಒಣಮೆಣ್ಸಿನ್ಕಾಯಿ, ಮೆಣಸು, ಜೀರಿಗೆನ ಮಿಕ್ಸಿಗೆ ಹಾಕ್ಕೊಂಡು ಇವಾಗ ಬ್ಲೆಂಡ್ ಮಾಡ್ಕೊಳ್ತಿದ್ದೀನಿ. ನೋಡಿ, ಒಂದೊಂದೇ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನೀರು ಸೇರಿಸ್ಬೇಡಿ, ಇದು ಹಂಗೆ ಬ್ಲೆ ಬ್ಲೆಂಡ್ ಮಾಡ್ಕೊಳ್ಳಿ. ಕೋರ್ಸಾಗಿ ಬ್ಲೆಂಡ್ ಮಾಡ್ಕೊಳ್ಳಿ, ಜಾಸ್ತಿ ಸಾಫ್ಟಾಗಿ ಏನು ಬೇಡ. ನೋಡಿ, ಈ ಥರ ಕೋರ್ಸಾಗೆ ಬ್ಲೆಂಡ್ ಮಾಡಿಕೊಂಡು ನೋಡಿ, ಟೊಮೊಟೊನ ನೀವು ಹಾಗೆ ಬೇಕಾದರೂ ಹಾಕ್ಕೋಬೋದು ಒಗ್ಗರಣೆಗೆ, ಇಲ್ಲಾಂದರೆ ಈ ಥರ ಟೊಮೊಟೊನೂ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಬಿಟ್ಟು ಇದನ್ನು ಚೆನ್ನಾಗಿ ಒಂದು ಸರಿ ಬ್ಲೆಂಡ್ ಮಾಡ್ಕೊಳ್ಳಿ. ನೋಡಿ, ಈ ಥರ ಮಾಡಿಕೊಂಡ್ರೆ ನಮ್ಮ ಸ ಒಂಥರ ಗಟ್ಟಿಗೆ ಬರುತ್ತೆ Rasam. ಇಲ್ಲಾಂದರೆ ನಿಮಗೆ ತಿಳಿ ತುಂಬ ತಿಳಿಯಾಗಬೇಕು ಅಂದರೆ ಟೊಮೊಟೊನ ಒಗ್ಗರಣೆಗೆ ಸೇರಿಸ್ಕೋಬೋದು. ನೋಡಿ, ಈಗ ಒಂದು ಸ್ಟವ್ ಆನ್ ಮಾಡಿಕೊಂಡು ಮೂ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಸ್ಪೂನ್ ಸಾಸಿವೆ ಜೀರಿಗೆ ಸೇರಿಸ್ಕೊಂಡು ನೋಡಿ, ಬೆಳ್ಳುಳ್ಳಿನ ನಾನು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ಒಣಮೆಣ್ಸಿನ್ಕಾಯಿ ಒಂದೆರಡನ್ನ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಒಂದು ಸ್ವಲ್ಪ ಇಂಗನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಆನಿಯನ್ನ ಒಂದು ಅರ್ಧ ಮಾತ್ರ ತೊಗೊಂಡು ಈ ಥರ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಕೊಂಡು ನೀಟಾಗಿ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಳ್ತಾ ಇದ್ದೀವಿ. ನೋಡಿ, ಎಣ್ಣೆಯಲ್ಲಿ ಆನಿಯನ್ನು ಚೆನ್ನಾಗಿ ಫ್ರೈ ಆಗಬೇಕು. ಆ ಥರ ಇರೋವಾಗೆ ನಮಗೆ Rasam ಚೆನ್ನಾಗಿ ಬರುತ್ತೆ ತಿನ್ನೋವಾಗ ಕೂಡ. ನೀವು ಬೇಕಾದ್ರೆ ಈ ಟೈಮಲ್ಲಿ ಕರಿಬೇವಿನ ಸೊಪ್ಪನ್ನ ಸೇರಿಸ್ಕೊಳ್ಳಿ. ಟೊಮೊಟೊ ಬೇಕಾದರೆ ನೀವು ಈ ಇದಕ್ಕೆ ಹಾಕ್ಕೋಬೋದು, ಇಲ್ಲಾಂದರೆ ಬೇಡ ಅಂದರೆ ಈ ತ ಆ ಥರ ನಾನು ತೋರಿಸಿರೋ ಥರ ಬ್ಲೆಂಡ್ ಮಾಡಿ ಹಾಕ್ಕೋಬೋದು. ಸೊ ನೋಡಿ, ಈ ಥರ ಟೊಮೊಟೊ ಹಾಕ್ಕೊಳ್ಳೋದ್ರಿಂದ ನಮ್ಮ ಕಲರ್ ಒಳ್ಳೆ ಒಳ್ಳೆ ಕಲರ್ ಬರುತ್ತೆ ಮತ್ತು ಒಂದು ಸ್ವಲ್ಪ ಗಟ್ಟಿಯಾಗೂ ಇರುತ್ತೆ. ಹುಣಸೆಕಾಯಿನ ನಾನು ಹತ್ತು ನಿಮಿಷ ಮುಂಚೆನೇ ನೆನೆಸಿಟ್ಕೊಂಡಿದ್ದೀನಿ. ಪ್ರಿಪ್ Rasam ಪ್ರಿಪೇರ್ ಮಾಡೋಕ್ಕಿಂತ ಮುಂಚೆನೇ ಹುಣಸೆಕಾಯಿ ನೆನೆಸೋಕೆ ಇಟ್ಬಿಟ್ರೆ Rasam ಪ್ರಿಪೇರ್ ಮಾಡೋ ಅಷ್ಟೊತ್ತಿಗೆ ಹುಣಸೆಕಾಯಿ ನೆನ್ಸ್ ನೆಂದೋಗುತ್ತೆ. ಸೊ ಹುಣಸೆಕಾಯಿ ರಸ ನಾನು ಇವಾಗ ಇದಕ್ಕೆ ಸೇರಿಸ್ಕೊಳ್ಳೋಣ. ನೋಡಿ, ಎಣ್ಣೆ ಎಲ್ಲ ಸಪ್ರೇಟ್ ಆಗ್ತಿದೆಯಲ್ಲ ನಮ್ಮ ರಸಮ್ಗೆ. ಇವಾಗ ಹುಣಸೆಕಾಯಿ ವಾಟರ್ನ ಒಂದು ಅರ್ಧ ಕಪ್ಪನ್ನ ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ, ಹುಣಸೆಕಾಯಿ ವಾಟರ್ನ. ಇದು ನೋಡಿಕೊಂಡು ಹಾಕ್ಕೊಳ್ಳಿ ನಿಮ್ಮ ಹುಳಿ ಯಾವ ಥರ ಬೇಕು ಅಂತ. ಬಟ್ ಹುಣಸೆಕಾಯಿ ಹಾಕೋದ್ರಿಂದ ಹುಣಸೆಕಾಯಿ ಹಾಕೋದ್ರಿಂದ ಒಳ್ಳೆ ಟೇಸ್ಟ್ ಕೊಡುತ್ತೆ ರಸಮ್ಗೆ. ನೋಡಿ, ಇವಾಗ ನಾನು ಹುಣಸೆಕಾಯಿ ತೊಗೊಂಡಿರೋದ್ರಲ್ಲಿ ಮೂರು ಟೀ ಸ್ಪೂನು ವಾಟರ್ನ ಸೇರಿಸ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಟೀ ಸ್ಪ್ ಕಾಲು ಟೀ ಸ್ಪೂನ್ ಅಥವಾ ಅರ್ಧ ಟೀ ಸ್ಪೂನು ಬೆಲ್ಲನ ಸೇರಿಸ್ಕೊಂಡಿದ್ದೀನಿ. ಇವಾಗ ಒನ್ ಟೀ ಸ್ಪೂನು ಸಾಲ್ಟನ್ನು ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನು ಅರಿಶಿನ ಪುಡಿನ ಸೇರಿಸ್ಕೊಳ್ತಾ ಇದ್ದೀನಿ. ನೋಡಿ, ನಾವೆಲ್ಲ ಇದರಲ್ಲಿ ಸೇರಿಸ್ತಾ ಇರೋದು ಒಳ್ಳೆ ಹೆಲ್ತ್ ಬೆನಿಫಿಟ್ಸು. ಅಚ್ಕಾರದ ಪುಡಿ ಒಂದು ಕಾಲು ಟೀ ಸ್ಪೂನ್ ನೋಡ್ಕೊಂಡು ಹಾಕೊಳ್ಳಿ, ಯಾಕಂದ್ರೆ ನಾವು ಒಣಮೆಣ್ಸಿನ್ಕಾಯಿ ತೊಗೊಂಡಿದ್ದೀವಿ ಅಷ್ಟೇ. ಈ ಥರ ಒಂದು ಸರಿ ಬಾಯ್ಲ್ ಬಂದುಬಿಟ್ರೆ ಕೊತ್ತಂಬರಿ ಸೊಪ್ಪು ಕಟ್ ಮಾಡಿರೋದು ಹಾಕ್ಬಿಟ್ರೆ ನಮ್ಮ Rasam ಈಸಿಯಾಗಿ ಐದು ನಿಮಿಷದಲ್ಲಿ ರೆಡಿ ಆಗೋಯ್ತು. ನೋಡಿ, ಈ ಥರ ರೆಡಿ ಆಗೋಯ್ತು. ನಿಮಗೇನಾದರೂ ಈ Rasam ರೆಸಿಪಿ ಇಷ್ಟ ಆಯಿತು ಅಂದರೆ ನಮ್ಮ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಿಬೇಡಿ. Thanks for watching.